ಶ್ರೀ ಸ್ವಾಮಿ ಕೊರಗಜ್ಜ ದೈವದ ಮೊದಲನೆಯ ಗಗ್ಗರ ಸೇವೆ ಕೋಲ. ಮೈಸೂರಿನ ಆರ್ಟಿ ನಗರ ನೈಪುಣ್ಯ ಸ್ಕೂಲ್ ಹತ್ತಿರ ಇರುವ ಶ್ರೀ ನಾಗಕ್ಷೇತ್ರ ಸ್ವಾಮಿ ಕೊರಗಜ್ಜ ದೇವಸ್ಥಾನದಲ್ಲಿ ಮೊದಲನೆಯ ವರ್ಷದ ಗಗ್ಗರ ಸೇವೆ ಕೋಲದ ದಿನಾಂಕವು ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಸಂಜೆ ಆರು ಗಂಟೆಗೆ ನಡೆಯಲಿದ್ದು, ಭಾನುವಾರ ಮಧ್ಯಾಹ್ನ ಒಂದರಿಂದ ಸಂಜೆ ಆರರವರೆಗೆ ಅನ್ನದಾನ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿದೆ. ಇನ್ನು ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಸಂಜೆ ಆರು ಗಂಟೆಗೆ ಸ್ವಾಮಿ ಕೊರಗಜ್ಜ ದೈವದ ಅಗೇಲು ಸೇವೆ ನಡೆಯಲಿದ್ದು, ಭಕ್ತಾದಿಗಳು ಆಗಮಿಸಿ ಸ್ವಾಮಿ ಕೊರಗಜ್ಜ ದೈವದ ಕರಿಗಂಧ ಪ್ರಸಾದವನ್ನು ಸ್ವೀಕರಿಸಿ ಅಜ್ಜನ ಆಶೀರ್ವಾದವನ್ನ ಪಡೆಯಬೇಕಾಗಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಕೋರಿಕೊಳ್ಳುತ್ತಿದ್ದಾರೆ. ಸ್ಥಳ ಶ್ರೀ ನಾಗಕ್ಷೇತ್ರ ಸ್ವಾಮಿ ಕೊರಗಜ್ಜ ದೇವಸ್ಥಾನ, ಆರ್ಟಿ ನಗರ, ನೈಪುಣ್ಯ ಸ್ಕೂಲ್ ಹತ್ತಿರ, ಮೈಸೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ಐದು ಐದು ಮೂರು ಒಂದು ಒಂದು ಸೊನ್ನೆ ಒಂಬತ್ತು, ಏಳು ಎರಡು ಸೊನ್ನೆ ನಾಲ್ಕು ಒಂದು ಐದು ಎರಡು ಒಂಬತ್ತು ಒಂದು ಏಳು.
ಸ್ವಾಮಿ ಕೊರಗಜ್ಜ ದೇವಸ್ಥಾನದಿಂದ ಪ್ರಧಾನ ಅರ್ಚಕರಾದ ಪ್ರಸಾದ್ ಅಂತ ಮಾತಾಡ್ತಿರೋದು. ಇದೇ ಇಪ್ಪತ್ತಾರು ಮತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೋಲ ಇಟ್ಕೊಂಡಿದ್ದೀವಿ. ಅಕ್ಟೋಬರಂದು ಸಂಜೆ ಆರು ಗಂಟೆಯಿಂದ ಶುರು ಆಗುತ್ತೆ. ಸಕಲ ಭಕ್ತಾದಿಗಳು ಬಂದು ಅಜ್ಜನ ಪಾತ್ರರಾಗಬೇಕೆಂದು ಕೇಳ್ಕೊಳ್ತಾ, ನಮ್ಮ ದೇವ ದೇವಸ್ಥಾನ ಇರೋದು ಇಲ್ಲೇ ಆರ್ ಟಿ ನಗರ ನೈಪುಣ್ಯ ಸ್ಕೂಲ್ ಹತ್ರ. ಆರ್ ಟಿ ನಗರ ನೈಪುಣ್ಯ ಸ್ಕೂಲ್ ಹತ್ರ ಬಂದರೆ ಈ ಲೆಫ್ಟಿಗೆ ತಗೊಂಡ್ರೆ ಅಲ್ಲೇ ಸಿಗುತ್ತೆ. ಎಲ್ಲರೂ ಬಂದು ಅಜ್ಜನ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ,
ಅರ್ಜುನ ಆಶೀರ್ವಾದ ಪಡೀರಿ ಅಂತ.
ದೇವಸ್ಥಾನದ ಬಗ್ಗೆ ಒಂದೆರಡು ಮಾತು ಹೇಳಿ.
ಇಲ್ಲಿಗೆ ಮಂಗಳೂರವರು, ಬೆಂಗಳೂರವರು ಎಲ್ಲರೂ ಬರ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಿದೆ. ಎಲ್ಲರೂ ಬನ್ನಿ, ಅಜ್ಜನ ಪಾತ್ರರಾಗಿ ದರ್ಶನ ಪಡೆದು ಒಳ್ಳೆಯದಾಗಲಿ.
ಬರೋಂಥ ಭಕ್ತಾದಿಗಳು ಏನು ಹೇಳ್ತಾರೆ ಇಲ್ಲಿ ಬಂದಮೇಲೆ?
ಇಲ್ಲಿಗೆ ಬಂದಮೇಲೆ, ಇಲ್ಲಿ ಇಲ್ಲಿಂದ ಹೋದ್ಮೇಲೆ ಒಳ್ಳೆಯದಾಗಿದೆ ಅಂತ ಸುಮಾರು ಜನ ಹೇಳಿದ್ದಾರೆ. ಆಮೇಲೆ ಹೋಗ್ತಾನೆ ಬಂದು ಹಂಗೆ ದಾರಿಲೇ ಬಂದು ಹರಕೆ ತೀರಿಸಿದವರು ಇದ್ದಾರೆ. ಸುಮಾರು ಜನ ಹಂಗೆ ಬಂದಿದ್ದಾರೆ. ನೀವು ಬನ್ನಿ ಅಂತ ಕೇಳ್ಕೊಳ್ತೀನಿ ಅಷ್ಟೆ.
ಮತ್ತು ನಿಮ್ಗೇನು ಅನಿಸುತ್ತೆ ದೇವಸ್ಥಾನದ ಬಗ್ಗೆ? ಅಲ್ಲ, ದೇವಸ್ಥಾನ ಪೂಜೆ ಎಲ್ಲ ಮಾಡ್ತೀರಲ್ಲ, ನಿಮ್ಗೇನು ಅನಿಸುತ್ತೆ ಅಂತ?
ನಮಗೆ ಅಂದರೆ ಅಜ್ಜನ ಸೇವೆ ಮಾಡಿದ್ರೆ ಸಾಕು ಅನಿಸುತ್ತೆ. ನಮಗೂ ತುಂಬ ಒಳ್ಳೆಯದಾಗಿದೆ. ಅದಕ್ಕೆ ನಾವು ದೇವಸ್ಥಾನದಲ್ಲಿ ಅರ್ಚಕರಾಗಿದ್ದೀವಿ. ತುಂಬ ಒಳ್ಳೆಯದಾಗಿದೆ ನಮಗೂ.